ಯಪ್ಪ ಭಗವಂತ, ಜೀವನದಾಗ ಒಂದಿನ ಕೆಲಸ ಮಾಡ್ದೋಳಲ್ಲ. ಹಾ, ಮಾಡಿ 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 ಯಾವಾಗಾದ್ರೂ ನಮ್ಮ ಅತ್ತೆ ಕೈಯಾಗ ಮಾಡ್ಸ್ಕತಿನವೆ ಎದುರಿಸಿ ಬದ್ರಿಸಿ. ಇವಾಗ ನಾನೇ ಮಾಡ್ಬೇಕಂದ್ರ ಮೈಯೆಲ್ಲ ಸಂಕಟ ತಳ್ತಾವ.
ಯವ್ವ ಯವ್ವ ಯವ್ವ, ಇಲ್ಲಿ ನೋಡವ, ಇಲ್ಲಿ ನೋಡವ, ಇಲ್ಲಿ ನಿಂಬೆಹಣ್ಣು. ಯವ್ವ, ಇಲ್ಲಿ ನೋಡವ, ಇಲ್ಲಿ ನಿಂಬೆಹಣ್ಣು.
ಅಯ್ಯ, ನಿನ್ ಬಾಯ್ ಯಾಕೆ ಇಷ್ಟ ಮುದ್ದೆ ತುರ್ಕ? ಯಾಕಂಗಡಿ? ಹಾ, ಯಾಕಂಗಡಿ? ಮುದ್ದೆನೆ ಕಂಡಿಲ್ಲೇನ? ಇದು ಬೀದ ನಿಂಬೆಣ್ಣೆ ಕಂಡಿಲ್ಲೇನ? ನಿನ್ ಮಾತಾಡಿ ಮಾತಾಡಿ ಮುದ್ದೆ ಅನ್ನೋದೇ ಬತ್ತ. ನಿಂಬೆಣ್ಣೆ ಕಂಡಿಲ್ಲೇನ ನೀನು? ಹಾ, ನಿಂಬೆಣ್ಣೆ ಯವ್ವ ನೋಡಿಲಿ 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 ಅಂತೀಯಲ್ಲ. ಹ್ಮ್, ಅದು ನಿಂಬೆಹಣ್ಣು ನನ್ಗೂ ಗೊತ್ತೈತಿ. ಏನ್ ಹೇಳು, ಆ ನಿಂಬೆಣ್ಣೆ ತಕ ಏನ್ ಮಾಡ್ತಿ?
ಯವ್ವ, ಈ ನಿಂಬೆಹಣ್ಣ ತಕ ಹೋಗಿ ಖಜಾನೆಯಾಗಿಟ್ರ ಅವಳು ಅವಳು ಗಿರ್ಜಿ ಅದಳಲ್ಲ, ಮನೆ ಬಿಟ್ಟು ಓಡೋದಳಂತ. ಅದಕ್ಕೆ ಅವಳನ್ನ ಹೊರಗ್ ಕಳ್ಸ್ಬಿಟ್ಟು Hospete ಹೋಯ್ತೀನಿ ಅಂದ್ಲ. ನಾನ್ ಹೋಗ್ದಂಗ ಈ ನಿಂಬೆಹಣ್ಣ ಆ ಖಜಾನೆಗೆ ಇಡ್ಬೇಕಲ್ಲ ಅನ್ಬಿಟ್ಟು ನಿಂಗ್ ಗೊತ್ತಿಲ್ದಂಗ ಹೆಂಗ್ ಇಡುದು, ನಿಂಗೆ ಹೇಳ್ಸ ಇಡ್ಸು ಅನ್ಬಿಟ್ಟು ಈ ಇಟ್ಕೊಂಡಿನಿ ಕವ.
ಅಲಕನಲ್ಲ ಪಾಪ, ನಿಂಬೆಣ್ಣೆ ತಗೋಗಿ ಖಜಾನೆಗೆ ಇಡ್ಬೇಕೆ? ಅವಳ ರೂಮ್ ಅಕ್ಕ ಅವಳ ತಲೆದಿಂಬ ಕೆಳಕ ಇಡೋದ್ ನೋಡಿ, ನೀ ಖಜಾನೆಗೆ ಯಾವಂದ್ಲೆ ಇಡುವಂತದ್ ನಾನು. ಯಾರೋ ನಿನ್ಗೆ ಸುಳ್ಳು ಹೇಳಿರ್ಬೇಕು ಕಲ, ಯಾರೆಲ್ಲ ಹೇಳಿರೋರಂಗ.
ಏ, ನಮ್ಮೂರಾಗಿಲ್ವೇ? ಹ್ಮ್, ಅವಯ್ಯ, ಅವಯ್ಯನೇ ಹೇಳಿದ್ದು ನಂಗ, ಇದ್ ತಕೊಂಡೋಗಿ ನಿಂಬೆಹಣ್ಣ ಅಲ್ಲಿ ತುರ್ಕು, ಹೆಂಗೈತೆ ಗೊತ್ತೇನಾ, ನೀನು ಚೇಂಜ್ ಆಗ್ಬಿಡ್ತೀಯ, ನೀನೇನ್ರು ನೀನ್ ಹೇಳದ್ ಮಾತು ಕೇಳ್ತಾಳ, ತಕದಿನಿ ತಕದಿನಿ ಅಂತ ಕುಣಿತಾಳ ಅಂದ್ಬಿಟ್ಟಪ್ಪ. ಅಥವಾ ಅವಯ್ಯನೇ ಅಂದಿದ್ದು. ಹ್ಮ್, ಪೂಜಾರಿ ಯಾರು ಅಂತ ಆಮ್ಯಾಗ ಹೇಳ್ತೀನಿ. ಈಗ ನನ್ ಮೇಲೆ ನಂಬಿಕೆ ಇದ್ದೋ ಇಲ್ವೋ ನಿನ್ಗ?
ಯವ್ವ, ನಮ್ಗಂತೂ ಈ ಕೆಲಸ ಮಾಡಿ ಮಾಡಿ ಬ್ಯಾಸತ್ತ ಹೋಗ್ತದ. ಒಂದಿನ ಹೊರಕ್ ಹೋಗಿದ್ದಿಲ್ಲ, ಎಲ್ಲಾರು ಕೇಳ್ತಾರ, ಹ್ಞೂ ನೀನು ಚಲ್ವ ಮಗ್ಳೆ, ನೀನು ಚಲ್ವ ಮಗ್ಳೆ. ಯವ್ವ, ನಿನ್ ಮಗ ನೋಡಿದಿಲ್ಲಕವ, ನೋಡಿ ಹೆಂಗದಿ ನಿಮ್ಮವ್ವ ಹೆಂಗ್ ಇಡ್ಸೋಳ್ ನಿನ್ನ, ನಿನ್ಗಿಂತ ನಿಮ್ಮ ಅತ್ತಿಗೆನ ಚೆನ್ನಾಗತ್ತಳ ಹ್ಞೂ ಅಂತ ಆಡ್ಕ ನಗ್ತಾರವ. ಯಾವಳ ಅಂದೋಳು ಅಂದ ತಕ್ಕಂತ ಟಿಕೆಟ್ ಕಾನ. ಹಾ, ಏನ್ ಅಂತಾಳ, ಏಟ್ ಬಿಡ್ತಾಳ. ಓ, ಯಾವಳವ ಅಂದೋಳು? ಯವ್ವ, ಅದಾರು ವಾಸಿಕಲ ಗೋಳಿ ಬಂದು ತಿಮ್ಮದ್ ಬಿಟ್ಟಿತ್ತು ಗೊತ್ತೇನ? ನನ್ನ ಸತ್ತ ಹೋಗ್ಬಿಟ್ಟೆ ಅನ್ಕೊಬಿಟ್ಟೆ, ಬದುಕಂದಿರ್ದೆ ಹೆಚ್ಚು ಕಣವ. ಹ್ಞೂ, ಆ ಗೋಳಿ ಹೆಂಗಿತ್ತು ಗೊತ್ತೇನ?
ಅಯ್ಯೋ ತಂಗಿರ, ಅದಕ್ಕೆಲ್ಲ ಇಲ್ಲಿ ನೋಡಿಲ್ಲಿ ನಿಂಬೆಹಣ್ಣು ಯಾವ ಪಾಟಿ ನಿಂಬೆಹಣ್ಣ ಅದ. ಈ ನಿಂಬೆಹಣ್ಣ ತಕೋಗಿ ಖಜಾನೆ ಕಿಟ್ಟಿವಿ ಅಂದ್ರ, ನಂಗೊಬ್ರು ಗುರುಗಳು ಹೇಳವ್ರೆ, ಇದನ್ ತಕೊಂಡೋಗಿ ಖಜಾನೆ ಕಿಟ್ಟಿವಿ ಅಂದ್ರ ಇವತ್ತು ಆಕಿ ಮನೆ ಬಿಟ್ಟು ಹೇಳ್ದಂಗ್ ಕೇಳ್ದಂಗ್ ಹೋಗ್ಬಿಡ್ತಾಳೆ. ನಮ್ನೆಲ್ಲ ಎದುರಿಸ್ತಾಳಲ್ಲ, ಅವಳು ಎದುರ್ಕೊಂಡು ವಾಟ.
ಅಲಕನಲ್ಲ ಪಾಪ, ತೀಟಾಲು ಓದಳಲ್ಲ, ಅದನ್ನ ಏನಾರು ಇಟ್ಬಿಟ್ಟು ಹೋಗಿಲ್ಲ ಅಂದ್ರೆ ಏನ್ಲ ಮಾಡೋದು? ಹ್ಞೂ, ಖಜಾನ್ಯಾಕ್ ಬೇರೆ ಇಡುವಂತಿ. ಹ್ಞೂ, ನಿನ್ ತಂಗಿರ್ ಮದ್ವೆಗ್ ಅನ್ಬಿಟ್ಟು ಆಟೋ ಇಟ್ಟು ಒಡವೆ ಮಾಡ್ಸಿ ಒಂದ್ ಬಾಕ್ಸ್ ಆಗಿಟ್ಟು ಅದ್ರೊಳಗ್ ಇಟ್ರೆ ಏನಾರು ಕಲ್ಗಿಲ್ತನ ಆಗ್ಬಿಟ್ರೆ ಏನ್ಲ ಮಾಡೋದು? ಪಾಪ ಭಯ ಆಯ್ತದಲ್ಲ.
ಯವ್ವಾ, ಇವ್ರು ಪವರ್ಫುಲ್ ಗುರುಗಳು, ಇವ್ರು ಹೇಳ್ದಂಗೆ ಏಟು ಆಗವ. ಈ ನಿಂಬೆಹಣ್ಣ ತಕೋಗಿ ಖಜಾನೆ ಒಳಗ್ ಇಟ್ಟಿವಿ ಅಂದ್ರೆ ಅಲ್ಲೆಲ್ಲ ಇಟ್ಬಿಟ್ರೆ ಅನುಮಾನ ಬಂದ್ಬಿಡ್ತಲ್ಲ ಅವಳಿಗೆ. ಅದಕ್ಕೆ ಖಜಾನೆ ಒಳಗ್ ಕುತ್ಕೊಂಡು ನೋಡ್ತಿರುತ್ತೆ ಅದು. ಹ್ಞೂ, ನೋಡಿ ಅವಳನ್ನ ಮನೆ ಬಿಟ್ಟು ಓಡಿಸ್ಬಿಡುತ್ತೆ. ಹ್ಞೂ, ದೆವ್ವಾಗ ಬತ್ತಕವ ದೆವ್ವಾಗಿ, ಅದಕ್ಕೆ ಖಜಾನೆ ತಗೋಗ್ರಮ್ಮ ಅಂತ ಹೇಳ್ತಿರೋದು.
ಹೌದೇನಯ್ಯ, ನೀನ್ ಹೇಳ್ತಿರ್ತಾನೆ ಖಜಾನೆ ಒಳಗಿಟ್ರ ಆಕಿ ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಯವ್ವ ಯವ್ವ ಯವ್ವ, ಇಡಬೆ ಇಡಬೆ, ನಡಿಯಬೆ, ಹ್ಞೂ ಖಜಾನೆ ತೆಗಿಯಬೆ, ಹ್ಞೂ ಒಡವೆ ತಾನೆ, ಎಲ್ಲೂ ಹೋಗಕ್ಕಿಲ್ಲ ಕಣಬೆ, ನಡಿಯವ ನಡಿಯವ ನಡಿಯವ. ಹ್ಞೂ, ಅಣ್ಣ ಹೇಳ್ತಾವನೆ ಅಂದ್ರೆ ಇರುತ್ತೆ, ನಡಿಯವ ನಡಿಯವ.
ನಾನ್ ಯಾಕೆ ಸುಳ್ಳು ಹೇಳಿ ತಂಗೆವ? ಹ್ಞೂ, ನಾನ್ ಸುಳ್ಳು ಹೇಳಿ ಏನ್ ಬರತೈತಿ? ಅದಕ್ಕೆ ನನ್ ದಿಟಾನೇ ಹೇಳೋದು, ನಾನ್ ಯಾವತ್ತೂ ಸುಳ್ಳು ಹೇಳಕ್ಕಿಲ್ಲ. ಬರ್ರಿ ಬರ್ರಿ, ಖಜಾನೆ ಒಳಗ್ ಇಡುವಂತೆ ಬರ್ರಿ ಬರ್ರಿ. ಹ್ಞೂ, ಒಂದ್ ಮತ್ತೆ ಬರ್ರಿ.
ಯಪ್ಪ, ನಿಮ್ಗಳ ಮಾತ್ ಕೇಳಿ ಇಡ್ತಾವ್, ನಂಗೊಂಚೂರು ಇಡಕ್ ಇಷ್ಟಿಲ್ಲ. ಏನಾರು ಒಡವೆ ಪಡವೆ ಹೋಗ್ಬಿಡ್ತು ಅಂದ್ರೆ ಎಲ್ಲಪ್ಪ ಹುಡಿಕ ಹೋಗುದು, ಎಲ್ಲಪ್ಪ ಮಾಡೋದು? ನಂಗಂತೂ ಒಂದು ಅರ್ಥ ಆಯ್ತಿಲ್ಲ. ನಡೀರಿ ನಡೀರಿ. ಹ್ಞೂ, ಪವರ್ಫುಲ್ ದೇವ್ರು ಅಂತೀರಿ. ಹ್ಞೂ, ನಡೀರಿ ನಡೀರಿ. ಯಾವ ಪುಲ್ಲೋ ಯಾವ ಬುಲ್ಲೋ, ನಡೀರಿ ನಡೀರಿ. ಯವ್ವ ಯವ್ವ, ಖಜಾನೆ ತೆಗಿಯವ್ವ. ಹ್ಞೂ, ಅವಳು ಹೋಯ್ತಾಳೆ ಅಂದ್ರ ಅಣ್ಣಯ್ಯ ಏನೋ ದೇವ್ರನ್ನ ಒಳ್ಳೇದೇ ಕೇಳ್ಕೊಂಡ್ ಬಂದಿರ್ಬೇಕೇನೋ. ಇಡುವಂತೆ ತೆಗಿಯವ ತೆಗಿಯವ, ಯವ್ವ ತೆಗಿಯವ.
ಆಕಿ ಹೋಯ್ತಾಳೆ ಅಂದ್ರೆ ನಾ ಏನ್ ಭಾಗ ಮಾಡಕ್ಕೂ ರೆಡಿ ಕಣವ. ಹ್ಞೂ, ಒಟ್ನಾಗ ಮನೆ ಬಿಟ್ಟು ಹೋಗ್ಬೇಕಾ ತೊಡಗಲ್ ಮುಂಡೆ. ಅವಳು ಮಾತ್ರ ನಮ್ಮ ಮಟ್ಟಿಯಾಗಿ ಇರಬಾರ್ದು. ಇದ್ರ ನನ್ಗೆ ಏಟ್ ಉರಿತೆ ಗೊತ್ತೇನ? ಹ್ಮ್, ನನ್ನೇ ಎದುರಿಸ್ತಾಳೆ ಅಂದ್ರೆ, ನನ್ನೇ ಎದುರಿಸ್ ಕೆಲಸ ಮಾಡ್ತಾಳೆ ಅಂದ್ರೆ, ನಮ್ಮ ಅತ್ತೆ ಅಂತೋಳೆ ನನ್ನ ಎದುರ್ಸಕಾನಿಲ್ಲ, ಈ ಮುಂಡೆ ಎದುರಿಸ್ತಾಳೆ ಅಂದ್ರೆ. ಇರು ಇರು, ತೆಗಿತೀನಿ.
ಯವ್ವ ಯವ್ವ, ಆ ಬಾಕ್ಸ್ ಖಜಾನೆ ಬಾಕ್ಸ್ ಬೀಗನು ತೆಗಿಯವ, ಅದ್ರೊಳಗ್ ಇಡುಮ. ಹ್ಞೂ, ಇಟ್ಬಿಟ್ಟು ಬೀಗ ಮುಚ್ಬಿಟ್ಟು ಇಟ್ಬಿಡುವಂತೆ. ಹ್ಞೂ, ಆ ನಿಂಬೆಹಣ್ಣು ಪವರ್ಫುಲ್ ಕವ, ಆ ನಿಂಬೆಹಣ್ಣಷ್ಟು ಪವರ್ಫುಲ್ ಯಾವ್ದು ಇಲ್ಲ. ಹ್ಞೂ, ನೋಡ್ತಿರೋ ಆ ಗಿರ್ಜಿ ನಾವ್ ಹೇಳ್ದಂಗ್ ತಾಳ್ ತಕ್ಕಂಗ್ ಕುಣಿತಾಳೆ, ತಕದಿಮಿ ತಕದಿಮಿ ಅಂತೇಳಿ. ಇಡುನವ, ಇಡುಮ, ತೆಗಿಯವ.
ಅಣಯ್ಯ, ಆಕಿ ನಾನ್ ಹೇಳ್ದಂಗೆ ಕೇಳ್ಬೇಕಣ್ಣಯ್ಯ ಅಣ್ಣಯ್ಯ. ಹ್ಞೂ, ಆಕಿ ನಾನ್ ಹೇಳ್ದಂಗೆ ಕೇಳ್ಬೇಕು. ನಾನ್ ಅದನ್ನ ಮಾಡು ಅಂದ್ರೆ ಮಾಡ್ಬೇಕಣ್ಣೆ. ನನ್ನ ಕೈಯಾಗ ಏಟ್ ಕೆಲಸ ಮಾಡ್ಸಾಳ ಗೊತ್ತೇನ? ಅದ್ರ ಬೇರೆ ಡೈರಿ ಕಡ್ಡಿ ಕುಯ್ಕ ಬರೋಕು ಅಂತಾಳ. ಹ್ಞೂ, ಇದ್ರದ ಮ್ಯಾಕಿಗೆ ಹಾಕ ಕಡ್ಡಿಗಳು ಕುಯ್ಕ ಬರೋಕು, ಹ್ಞೂ, ಹುಲ್ ಕುಯ್ಕ ಬರೋಕು ಅಂತಾಳ. ನನ್ನ ಕೈಲಿ ಎಲ್ಲದಣ್ಣ. ಅವಳು ನಾನ್ ಹೇಳ್ದಂಗೆ ಕೇಳ್ಬೇಕು, ನಾನ್ ಹೇಳ್ದಂಗೆ ತಕದಿಮಿ ಅಂತ ಕುಣಿಬೇಕಣ್ಣಯ್ಯ.
ಈ ನಿಂಬೆಣ್ಣ ಖಜಾನೆ ಒಳಗ್ ಇಟ್ಟ ಮ್ಯಾಗ ನೋಡ್ರಿ, ಅವಳು ನಾವ್ ಹೇಳ್ದಂಗ ಕೇಳ್ತಾಳ, ತಕದಿಮಿ ತಕದಿಮಿ ಅಂತಾನೆ ಕುಣಿತಾಳ. ಹ್ಞೂ, ಕುಣಿಯದ ಕುಣ್ಸಕ್ ನಾವ್ ಇಲ್ಲೇನ? ನೋಡ್ತಿರಿ ಹೆಂಗ್ ಕುಣಿತಾಳ ಅಂತೇಳಿ. ಹ್ಞೂ.
ನೋಡಪ್ಪ, ಖಜಾನೆ ಬೀರು ತೆಗ್ದಿನಿ ಚಿಲ್ಕನವ, ತಗ ಇಟ್ಟು ಬಿಡು. ಹ್ಞೂ, ಇಟ್ಟು ಬೇಸ್ ಇಟ್ಬಿಡು ನಿಮ್ಮ ಮನೆಯಾಗ. ಹ್ಞೂ, ಡೋರ್ ಕ್ಲೋಸ್ ಮಾಡ್ತೀನಿ. ಹ್ಞೂ, ಮುಚ್ಬಿಡು ಮತ್ತೆ. ಆಮೇಲೆ ಯಾರು ಬಂದ್ರೆ ಅನುಮಾನ ಬರುತ್ತೆ. ನಿಮ್ಮ ಮನೆ ಬಂದ್ರೆ ಒಡವೆ ಪಡವೆ ಎತ್ಕೊಂಡ್ ಏನಾದ್ರು ತಿನ್ಕೊಂಡ್ಬಿಡ್ತಾನೆ. ಇಡಪ್ಪ ಇಡಪ್ಪ.
ಯವ್ವ, ಈ ನಿಂಬೆಣ್ಣ ಅದ್ರೊಳಗೆ ಇಟ್ಬಿಡ್ತೀನಿ, ಮುಚ್ಚಿಬಿಡಬೆ. ಅವಾಗ ನೋಡು, ಆಕಿ ನಾವ್ ಹೇಳ್ದಂಗ ತಕದಿಮಿ ತಕದಿಮಿನೆ ಕುಣಿತಾಳ. ಕುಣ್ದಿಲ್ಲ ಅಂದ್ರೆ ಯಾರು ಬಿಡೋರು? ನಾವು ಬಿಡುದು. ಅವಳು ನಾವ್ ಹೇಳ್ದಂಗೆ ಕೇಳ್ಬೇಕಣವು.
ಇಡಪ್ಪ ಇಡಪ್ಪ, ಬೇಗ ಹಾಕ್ಬಿಡ್ತೀನಿ, ಇಡು. ಹ್ಞೂ, ಯಾರು ಬಂದ್ಗಿದ್ ನೋಡ್ಬಿಟ್ಟು ನೋಡು, ಇವಮ್ಮ ಚೆಲುವಮ್ಮ ಏಟ್ ರೊಕ್ಕ ಇಟ್ಟೋಳೆ, ಒಡವೆ ಇಟ್ಟೋಳೆ ಮಕ್ಳು ಮದುವೆ ಯಾಕೆ ಅನ್ಕೊಂಡು ಎಲ್ಲ ಕಂಡು ಬಿಟ್ಬಿಡ್ತಾರಕಪ್ಪ. ಇಡು ಇಡು ಇಡು.
ಯವ್ವ, ಇಟ್ಟಾಯ್ತು, ಬೀಗ ಹಾಕ ಬಿಡಬೆ. ಹ್ಞೂ, ಖಜಾನೆ ಬೀಗ ಹಾಕ. ಹ್ಞೂ, ಈಗ ನೋಡು, ಅವಳು ಬಂದ್ಮ್ಯಾಗಿಂದ ನಾವ್ ಹೇಳ್ದಂಗ ತಕದಿಮಿ ಅಂತ ಕುಣಿತಾಳ. ಇವಾಗ ಇಟ್ಟಿವಲ್ಲ, ನಾಳೆಯಿಂದ ಕುಣಿಬೋದು ಅನ್ಸುತ್ತೆ. ಹ್ಞೂ, ಒಂದ್ ರಾತ್ರಿ ಕಳಿಬೇಕಲ್ಲವ, ನಾಳೆಯಿಂದ ಕುಣಿತಾಳೆ ಅನ್ಸುತ್ತಲ್ಲವ.
ಹ್ಞೂ, ಸರಿ ಸರಿ, ಇರಪ್ಪ, ಖಜಾನೆ ಬೇಗ ಹಾಕ್ತೀನಿ. ಇರು ಇರು ಇರು, ಆಯ್ತು ಹಾಕ್ತೀನಿ.
ಯವ್ವ, ಇನ್ಮ್ಯಾಗ ನೋಡ್ಕಬ್ಬೆ, ನಾವ್ ಹೇಳ್ದಂಗೆ ತಕದಿಮಿ ತಕದಿಮಿ ಅಂತ ಕುಣಿತಾಳೆ ನಿನ್ ಸೊಸೆ. ಕುಣ್ದಿಲ್ಲ ಅಂದ್ರೆ ಬಿಡೋರು ಯಾರು? ಕುಣಿಲೇಬೇಕು ಅವಳು ಇನ್ಮ್ಯಾಗ. ನೋಡು, ಖಜಾನೆ ಒಳಗೆ ನಿಂಬೆಹಣ್ಣು ಇಟ್ಟಾಯ್ತು. ನಾಳೆಯಿಂದ ಅವಳು ರೀ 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 ರೀ, ಅತ್ತೆ ಅತ್ತೆ, ನೀವ್ ಹೇಳಿದ ಕೆಲಸ ಮಾಡ್ತೀವಿ ಅತ್ತೆ, ನೀವ್ ಹೇಳಿದ ಕೆಲಸ ಮಾಡ್ತೀನಿ ನಾದಿರಾ ಅಂತಳ ಕಣವ.
ನೀ ಅಂದಂಗ ಆಗ್ಬಿಟ್ರೆ ಸಾಕು ಕಲ ಮಗನೇ. ಹ್ಞೂ, ಅವ್ನು ನನ್ಗಂತೂ ಬ್ಯಾಸತ್ತು ಹೋಗ್ಬಿಟ್ಟದೆ. ಆ ಮುಂಡೆ ಯಾವಾಗಾರು ತೊಲಗೋಯ್ತಾಳೋ ನಮ್ಮ ಮಟ್ಟ ಆಗ್ಬಿಟ್ಟದೆ. ಏನು ಮಾಡ್ತಿ ಇವಾಗ? ಏನಾರು ಮಾಡು ಅಂದ್ರೆ ಪೊಲೀಸರು ಏನು ಮಾಡ್ತಾರೋ ಬಿಡ್ತಾರೋ ಅಂತ ನಮಗೆ ಭಯ. ಅದಕ್ಕೆ ಅವಳಾಗ ಅವಳೆ ಹೋಯ್ತಾರೆ, ನಂಗೂ ಭಾಳ ಖುಷಿ ಕಣ್ ಮಗ.
ಯವ್ವ ಯವ್ವ, ಎಲ್ಲಿದ್ದೀರಿ ಎಲ್ಲಾರು? ಕಾಣ್ತಾನೆ ಇಲ್ವಲ್ಲ. ಮನೆಯೆಲ್ಲ ಮನೆ ಹುಡ್ಕ ಆಯ್ತು ಕಪ್ಪ, ಎಲ್ಲೋದ್ರೆ ಎಲ್ ಬಿಟ್ರು?
ಲೋ ಲೋ, ನಿಮ್ಮ ಅಣ್ಣ ಬಂದ ಕಟ್ರಲ್ಲ, ನಿಮ್ಮ ಅಣ್ಣ ಬಂದ. ಅವನೆದುರಿಗೆ ಹೇಳಕ್ ಹೋಗ್ಬೇಡ್ರಿ. ಹ್ಞೂ, ಅವನು ಅವಳ ಜೊತೆಗೆ ಬೇಸ್ ಮಾತಾಡ್ತಿರ್ತಾನ, ನಾದ್ನಿ ನಾದ್ನಿ ಅನ್ಕೊಂಡು. ಹ್ಞೂ, ಇವಾಗ ಅವರಿಬ್ರು ಚೆನ್ನಾಗಾಗ್ಬಿಟ್ಟವ್ರೆ. ಆಮ್ಯಾಗ ಏನು ಬೇಕಾದ್ರೆ ಮಾಡ್ಬಿಡ್ತಾರೆ. ಫಸ್ಟು ಬೀಗ ಹಾಕ್ತೀನಿ ಇರು. ಹ್ಞೂ, ಏನು ಕಾಣ್ದಿರೋ ಥರ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಾರ, ಮಾತಾಡುವಂತೆ ಸರಿ ಏನಾ? ಹೌದು ಅಬ್ಬ ನವ್ವ, ನೀನು ಹೇಳೋದು ಕರೆ ಬೇ. ಹ್ಞೂ, ಆಕಿ ಆತ ಈಗೀಗ ಅವಳು ಅವನ್ನ ಬೇಸ್ ನೋಡ್ಕೊಂತಾಳಲ್ಲ, ಬಾಬಾ ಬಾಬಾ ಅಂತೇಳಿ. ಹ್ಞೂ, ಅವಳ ಪರವಾಗ ಅದನ, ಅಯ್ಯೋ ಮಗ ಮಗ ಅಂತೇಳಿ ಮಾತಾಡ್ತಾನ. ಹ್ಞೂ, ಬೇಸ್ ಮಾತಾಡ್ತಾನ. ನೀನು ಹೇಳ್ತಿರೋದು ಕರೆ ಅದೇ. ಕ್ಲೋಸ್ ಮಾಡ್ಬಿಡು. ಹ್ಞೂ, ಬಾಗ್ಲು ಹೊಚ್ಬಿಡು ಹೊಚ್ಬಿಡು. ಹ್ಞೂ, ಅವನೇನಾರು ಮಾಡ್ಕೊಳ್ಳಿ, ಒಚ್ಚು ಒಚ್ಚು ಒಚ್ಚು. ಅವ್ನು ಬರೋದ್ರೊಳಗೆ ಒಚ್ಬಿಡವ, ಒಚ್ಚವ. ಯಪ್ಪ ಭಗವಂತ, ಅವ್ನು ಬರೋದ್ರೊಳಗೆ ಒಚ್ಚಬಿಟ್ಟು. ಹ್ಞೂ, ಒಚ್ಚಿಲ್ಲ ಅಂದಿದ್ರೆ ಏನು ಮಾಡೋನು ಏನು ಬಿಡೋನು. ಯವ್ವ, ಅವನ ಥರ ಖಡ್ಗನ ನಾನು ಎಲ್ಲೂ ಕಂಡಿಲ್ಲಕಪ್ಪ. ಹ್ಞೂ, ಅಂತ ಮಗು ನಿಲ್ ಎತ್ಬಿಟ್ಟು ನಂಗೆ ಆಗ್ಬಿಡುತ್ತ ಒಂದೊಂದ್ಸರಿ. ಯವ್ವ ಸದ್ಯ, ಹ್ಞೂ, ಇಂಥದ್ದು ಮಾಡಿ ಒಳ್ಳೇದು ಮಾಡಿದೆ ನೋಡು. ಬಾಗ್ಲು ಒಚ್ಚಿಲ್ಲ ಅಂದಿದ್ರ ಹೆಂಗಾಡೋನು ಹೆಂಗ್ ಬಿಡೋನು. ಹ್ಞೂ, ಬಿಡು ಬಿಡು, ನಾವೇನೋ ಮಾತಾಡ್ತಾ ಕೂತಿರೋ ಹತ್ರ ಕೊಳ ಕೂತ್ಕರಿ. ಹ್ಞೂ, ಇಲ್ಲಾಂದ್ರೆ ಬತ್ತವನವನು ಯಾಕೆ ಬೇಕು?
ಓ, ಎಲ್ಲಾರು ಇಲ್ಲಿ ಕುಂತೀರೇನ? ಆ ಹುಡ್ಗಿ ಎಲ್ಲೋಯ್ತು ಗಿರ್ಜಿ? ಕಾಣ್ತಾನೆ ಇಲ್ಲ. ಹ್ಞೂ, ಬಂದ ತಕ್ಷಣ ಬಾವಾ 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 ಅಂತ ಕಾಪಿ ತರ್ಸೋದು, ಕಾಪಿ ಕೊಡೋದು, ಎಲ್ಲವ ಕಾಣ್ತಾನೆ ಇಲ್ಲ, ಎಲ್ಲೋಯ್ತು?
ಓಹೋ, ನೀನ್ ಒಬ್ಬನ್ ಬೇಸ್ ನೋಡ್ಕೊಬಿಟ್ರೆ ಸಾಕು. ಹ್ಞೂ, ನನ್ನ ತಂಗಿಗೆಲ್ಲ ಏಟ್ಗಳು ಇಕ್ಕಂತಾಳೆ, ನಿನ್ಗೂ ಗೊತ್ತೈತಿ. ಆದ್ರೂ ನೀನು ಅವಳ ಪರವಾಗ ನಿಂತಿಯಲ್ಲ, ನಿಂತ್ಕಪ್ಪ ನಿಂತ್ಕೊ, ನಿಂತ್ಕೋದಂಗೆ ಏನ್ ಮಾಡ್ತಿ? ಹ್ಞೂ ನಾದಿ, ಹ್ಞೂ ನಾದಿ ಅಲ್ಲ ತಮ್ಮನ ಇರ್ತಿ. ಹ್ಞೂ, ಬೇಸ್ ನೋಡ್ಕೊಂತಳೆ ಬಾವಾ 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 ಅಂತೇಳಿ. ಅಯ್ಯೋ ಅಯ್ಯೋ, ಯಾರಿಗೂ ಇಲ್ದಾರ ಬಾವಾ ನಿನ್ಗ. ಅದ್ಯಾಕ ಹಂಗಾಡಿ, ಅದ್ಯಾಕ ಹಂಗಾಡಿ? ಹಾ, ಇವಾಗ ಅವಳು ಬಂದ್ಮ್ಯಾಗ ತಾನೇ ನಿನ್ ತಂಗಿರು ಕೆಲಸ ಮಾಡ್ತಿರೋದು. ನನ್ನ ತಂಗಿರು ಒಂದಿನ ಒಂದ್ ಬೊಗ್ಗಿ ಕೆಲಸ ಮಾಡ್ತಿದ್ರೇನ? ಒಂದ್ ಕಾಪಿ ಮಾಡ್ಕೊ ಬರೋಗ್ರಮಿ, ಹ್ಞೂ ಸುಸ್ತಾಗಿ ಬಂದಿವಿ, ಹ್ಞೂ ನಾನ್ಯಾಕೆ ಮಾಡ್ನೆ, ನಾ ಮಾಡಕ್ಕಿಲ್ಲ ಅನ್ನೋರು. ಹ್ಞೂ, ಅವನ ಕೈಲೇ ಮಾಡ್ಸೋರು, ಇಲ್ಲ ಕೆಲಸದೊಳು ಇರ್ಸ್ಕೊಂಡಿದ್ರಲ್ಲ ಆ ಅಮ್ಮ ಕೈಲಿ ಮಾಡ್ಸೋರು. ಇವಾಗ ನೋಡುತ್ತೆ ಅಪ್ಪಗ್ ಮಾಡ್ತಾರೆ ಎಲ್ಲಾರು. ಹ್ಞೂ, ಅವ್ವ ಒಂದಿನ ಬೊಗ್ಗಿರೋದು, ನೀನು ಒಂದಿನ ಕುಡಿದಂಗೆ ಕುತ್ಕೊಂಡಿರೋದು. ಇವತ್ತು ನೋಡು, ಹೆಣ್ಮಗ ಬಂದ್ಮ್ಯಾಗ ಕುಡಿದಂಗೆ ಕೂತಿರೋದ. ಹಂಗೆ ಯಾಕಪ್ಪ? ಹ್ಞೂ, ಎಲ್ಲ ಒಳ್ಳೇದಾಗಿತ್ತ ಕುತ್ಕ.
ಅಲ್ಲ, ನನ್ನ ತಂಗಿರು ಮಂದಿ ಮನೆಯಾಗ ಹೋಗ್ತಾರ ಇರಪ್ಪ, ಬೇಡ ದುಡಿಯೋದು ಪಡಿಯೋದು ಕಷ್ಟ ಅನ್ಸುತ್ತೇನೋ ಅಂತ ಈಟು ಬರೋಲ್ತಲ್ಲ ಬಾಯಕ್ಕ ನಿನ್ಗ. ನೀನು ಯಾವತ್ತಿದ್ರು ಅವಳ ಪರವಾಗಿ ಮಾತಾಡ್ತೀಯಪ್ಪ, ಮಾತಾಡ್ದಂಗೆ ಏನು ಮಾಡ್ತಿ? ಹ್ಞೂ, ತಂಗಿರ್ನ ಒಂದಿನ ಕರ ತಂಗಿರು ಅಂತ ನೋಡ್ಕಂದ್ರೆ ತಾನೇ ಅವಳ ಪರವಾಗಿ ಮಾತಾಡ್ದಂಗೆ ಇರೋದು. ತಂಗಿರ್ ತಂಗಿರ ಅಲ್ವಲ್ಲ ನಿನ್ಗ, ಅವಳೆ ಮುಖ್ಯ ಅಲ್ಲ. ಅಯ್ಯೋ ಬಂದವಳು ಹೆಚ್ಚಾಗ್ಬಿಟ್ಲು ನಿನ್ಗ ನೋಡ. ಹ್ಞೂ, ಹೆಂಗಿದ್ರು ನೀನೇ ಮೊದಲು ನೋಡಿದ್ದು ಹುಡುಗಿ ತಾನೇ.
ಏನು ಹೊಲಕ್ಕೋಗಿ ದುಡಿತಿದ್ದಿ, ಇಲ್ಲಾಂದ್ರೆ ಗೇಮೆಗೆ ಹೊಲಕ್ಕೇನಾರು ಹೋಗಿ, ಇಲ್ಲಾಂದ್ರೆ ಮಂದಿ ಹೊಲಕ್ಕೇನಾರು ಹೋಗಿ ದುಡಿತಿದ್ದಿ? ಎಂಥದ್ದು ಇಲ್ಲ ಕಣ. ಹ್ಞೂ, ಆ ಹೆಣ್ಮಗ ಬಂದ್ಮ್ಯಾಗ ಮನೆ ಬದುಕು ಕಲಿಸ್ತಾ ಕಲೀರಿ. ಹಾ, ಕಲಿದಂಗೆ ಏನು ಮಾಡಿರಿ? ನಮ್ಮ ಅವ್ವನುವೆ ಒಂದು ಕೆಲಸ ಮಾಡ್ತಿದ್ದಿಲ್ಲ. ಯವ್ವ ನಿಂಗೆ ಸುಗರ್ ಅದಕ್ಕವ ಬೇಡ ಕೆಲಸ ಮಾಡವ ಅಂದ್ರೆ, ಸುಗರ್ ಅಲ್ಲ ನಂಗೆ ಒತ್ಕೊಂಡ್ ಹೋಗೋ ರೋಗ ಬಂದ್ರೆ ನಾ ಮಾಡಕ್ಕಿಲ್ಲ ಅಂದ್ಬಿಟ್ರು ನುಂಗ್ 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 ಕುತ್ಕೊಳ್ಳು ನಮ್ಮವ್ವ. ಹ್ಞೂ, ನೀನೊಂದು ವಾರ ಬಿಟ್ಟು ಚೆಕ್ ಮಾಡಿಸ್ತೀನಿ ಏಟದ ಅನ್ಬಿಟ್ಟು ಕೆಲಸ ಮಾಡಿದ್ರೆ ಎಷ್ಟು ಕಮ್ಮಿ ಬರುತ್ತೆ ಸುಗರು ಅನ್ನೋದು ನಮ್ಮ ಅವಂಗೂ ಗೊತ್ತಾಲಿ.
ಅಂತೀಯ ಕಣಪ್ಪ ಅಂತಿ. ಹ್ಞೂ, ಅವಳ ಪರವಾಗ ನಿಂತೀಯ ನನಗೆ ಗೊತ್ತೈತಿ. ಹೋಗು ಹೋಗು. ಹ್ಞೂ, ಇವತ್ತೆಲ್ಲ ನಾಳೆ ಗೊತ್ತೈತೆ. ಹಾಂ, ಅವ್ವ ಹೆಚ್ಚ ಅವಳು ಹೆಚ್ಚ ಅಂತೇಳಿ ನಾನಾರ ನಿನ್ನ ಬೇಸ್ ಬೆಳ್ಸಿನಿಕಪ್ಪ. ಹ್ಞೂ, ಈಟುದ್ದಂಗೆ ಹುಡುಗನಾಗ ಮಾಡೀನಿ, ಅವಳು ಮಾಡಿದ್ಲೆ ಬಂದು ನಿನ್ನ ಈಟುದ್ದನ ಹುಡುಗನಾಗಿ ಮಾತಾಡ್ತೀಯಕಪ್ಪ, ಮಾತಾಡ್ತಿ. ಮಾತಾಡ್ದಂಗೆ ಏನು ಮಾಡ್ತಿ? ಮಾತಾಡು ಮಾತಾಡು.
ನಿಮ್ಗಳ ಜೊತೆ ಮಾತಾಡಿದ್ರೆ ನಂಗೆ ಹುಚ್ಚಿಡ್ದಂಗೆ. ನಾನು ಯಾಕಾರು ಮಾತಾಡ್ತೀನೋ ಅನ್ನೋ ಮಟ್ಟಕ್ಕೆ ಆಗುತ್ತೆ. ನನಗೂ ನಿಮ್ಗೂ ಸಂಬಂಧ ಇಲ್ಲ, ಮಾತಾಡಕ ಹೋಗ್ಬೇಡ್ರಪ್ಪ ನೀವು. ಹ್ಞೂ, ನಿಮ್ಮ ಜೊತೆಗೆ ಮಾತಾಡಿ ಏನಾಗಬೇಕಾಗೈತಿ? ಬರೀ ಏನಾರು ಕೆಟ್ಟದ್ದೇ ಮಾತಾಡ್ತೀರಿ ಹೋರಿ.
ಅಲ್ಲ ದಿಟ್ಟೋಲು ಇವ್ ನಮ್ಮ ಅಣ್ಣನ. ಹಾಂ, ದರಿದ್ರದವನು. ಹ್ಞೂ, ಯಾವ್ದೊಂದಕ್ಕೂ ಅವಳ ಪರವಾಗಿ ನಿಂತು ಬಿಟ್ಟವನೆ. ಬಂದ ತಕ್ಷಣ ಕಾಪಿ ಟೀ ಕೊಡ್ತಾಳಲ್ಲ, ಹ್ಞೂ ಬೇಸ್ ನೋಡ್ಕೊಂತಾಳಲ್ಲ, ಬಾವಾ ಬಾವಾ ಅಂತೇಳಿ ತಿಕ್ಕ ಅಟ್ಟಕ್ಕೆ ಹೋಗೈತೆ ಮೀಟ್ರ್ ಕೊಡ್ತಾನ. ಅವಳೇ ಅವಳೇ ಹೆಚ್ಚಾಬಿಟ್ಲಿ ಇವ್ನ್ಗ. ನೋಡ್ದೇನವ ನೋಡ್ದ ಅಣ್ಣ ಇನ್ನ ಈ ಥರ ಬದಲೈತಾನೆ ಅಂತ ಅನ್ಕೊಂಡೇ ಇದ್ದಿಲ್ಲ. ಹ್ಞೂ, ಅವಳು 2 ದಿನ ಕಾಪಿ ಟೀ ಕೊಟ್ಟು ಊಟ ಪಟ ಜಗ್ಗಿ ಕೊಟ್ಬಿಟ್ಲಲ್ಲ, ಇವಾಗ ಹ್ಞೂ ಬಾವಾ ಬಾವಾ ಅಂತೆ. ಅಯ್ಯೋ, ಯಾರು ಕೇಳಿದ ಇರೋ ಸೀಮ್ ಗಿಲ್ದಾರ ಬಾವಾ. ನೋಡ್ದವನಿಕನ ಮೀ ನನಗಂತಾನ. ಹ್ಞೂ, 2 ದಿನ ಒಂದು ಕೆಲಸ ಮಾಡಿಯವ ಅಂತೇಳಿ. ಯಾಕ ಇವ್ನು ಮುಂದಕ್ಕೆ ಮಾಡ್ಕೊಂಡೋಗಿ ಕೊಡ್ಬೇಕಿತ್ತೇನ? ಕೆಲಸದವ್ರು ಇಟ್ಟಿರ್ಲಿಲ್ಲ, ಮಾಡ್ಕೊಂಡೋಗಿ ತಕೊಂಡೋಗಿ ಕೊಡ್ತಿರ್ಲಿಲ್ಲ. ಅವತ್ತೊಂದು ದಿನ ಕರು ಯವ್ವ ನಿನ್ ಕೈಲಿ ಆನಿಲ್ಲ ಅಂದ್ರೆ ಕೆಲಸದವ್ರು ಇರ್ತೀನ ಮಾಡಾಕ್ತಲವ ಅಂತ ಒಂದು ಬಾಯಕ್ಕೆ ಬರ್ನಿಲ್ವಲ್ಲ ಮೀ ಇವ್ರಗ. ಹಾಂ, ಏಟಾಗ್ಬಿಡ್ತು. ನನ್ನ ಚಿಕ್ಕ ಮಗನ ಚಿಕ್ಕ ಮಗನಿಯೇ, ದೊಡ್ಡ ಮಗ ದೊಡ್ಡ ಮಗನಿಯೇ, ಗಡವ ಗಡವ ಅದು. ಹ್ಞೂ, ಹೋಗಿ ಹೋಗಿ ಅವಳು ಚಿಂತಕ ಹೋಯ್ತಾನಲ್ಲ. ಹ್ಞೂ ಮಗ ನೀನು ಹೇಳಿದ್ದು ಕರೆ ಅದಕ್ಕಪ್ಪ. ಫಸ್ಟ್ ಟೈಮ್ ತೊಡಗಲ್ಲಿ ಈ ಮನೆ ಬಿಟ್ಟು ಹೋಗ್ಬೇಕು, ಇಲ್ಲಾಂದ್ರೆ ಎಲ್ಲಾರನ್ನೂ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳ. ಹ್ಞೂ ಕಣವ, ಫಸ್ಟ್ ಹಂಗೆ ಮಾಡ್ಬೇಕು ಕಣವ. ನನಗೆ ಏಟ್ ಬೇಜಾರೈತದ ನೋಡು. ನಮ್ಮ ಅಣ್ಣ 7 ದಿನ ತಂಗಿರು ಹ್ಞೂ ಮಂದಿ ಮನೆಗೆ ಹೋಗೋರು ತಿಂದುಂಡು ಹೋಗ್ಬೇಕು ಕವ ಅಂತಿದ್ದವನು ಇವತ್ತು ಗೇರಿ. ಹ್ಞೂ, ಹೊಲಕ್ಕೆ ಹೋಗಿ ದುಡಿತೀರೇನ, ಮನೆ ಬದುಕು ಕಲ್ತ್ಕರಿ ಅಂತನಲ್ಲವ್ವ. ಏಟ್ ಅಂತ ನೋಡವ್ವ ನನಗೆ. ಯವ್ವ ನಮ್ಮ ಅಣ್ಣ ಬದ್ಲಾಬಿಟ್ಟ ಕಣ, ಬೇ ರಂಗ ಬದ್ಲಾಬಿಟ್ಟ.
ರಂಗ ಬದ್ಲಿದ್ರೇನವ ಗೋವಿಂದಿಲ್ಲೇನ ನಿಮ್ಮ ಅಣ್ಣ? ಹ್ಞೂ, ನಿಮ್ಮ ಚಿಕ್ಕಣ್ಣ ಅದ, ನಾನು ನೋಡ್ಕೊಂತೀನಿ ಸುಮ್ಕಿರು. ಹ್ಞೂ, ಅವಳು ಇವತ್ತೆಲ್ಲ ನಾಳೆ ಹೊಲ್ಗೆ ಹೋಯ್ತಾಳ, ನಾಳಕ್ಕೆ ಹೋಗಿ ಹೋಯ್ತಾಳ ನೋಡ್ಕ. ನಿಂಬಣ್ಣ ಇಟ್ಟಿವಲ್ಲ ಒಂಟೋಯ್ತಾಳ ಹಂಗೆ, ಬಾಗ್ಲು ತೆಗೆದು ಹೊರಕ ಜೂಯಿ ಅಂತ ಹೋಗ್ಬಿಡ್ತಾಳ, ನೋಡ್ಕೊಂತೀರ ಹಂಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.